ಹೇಳಿಕೆ ನೀಡುವುದ್ರ ಬಗ್ಗೆ ತಪ್ಪು ಗ್ರಹಿಕೆ ಆಗಿರುವಂಥದ್ದು ಮತ್ತೆ ಕೆಲವರು ಅದಕ್ಕೆ ಖಾರ ಆಗ್ತಾ ಇರುವಂಥದ್ದು ನಾವು ಹೇಳಿರೋ ವಿಚಾರ ಯಾವುದೋ ಪ್ರತ್ಯೇಕವಾಗಿ ಒಂದು ವ್ಯಕ್ತಿಗೆ ಸೀಮಿತವಾಗಿ ಹೇಳಿದ ವಿಚಾರ ನಾನು ಯಾವುದೇ ಸಂಘಟನೆಯ ಬಗ್ಗೆ ಮಾತಾಡಲಿಲ್ಲ ರೈತರ ಪರವಾಗಿ ಮಾತಾಡಲಿಲ್ಲ ಸಾರ್ವಜನಿಕರ ಪರವಾಗಿ ಮಾತಾಡಲಿಲ್ಲ ಅವ್ರ ವಿರುದ್ಧವಾಗಿ ಹೇಳಿಕೆ ಕೊಟ್ಟಿಲ್ಲ ನಾವು ಇಲ್ಲಿ ಬಂದಿರೋದು ರೈತರು ಕೆಲಸ ಮಾಡುತ್ತೆ ಸಾರ್ವಜನಿಕರು ಕೆಲಸ ಮಾಡುತ್ತೆ ಬಡವರು ಪರವಾಗಿ ಕೆಲಸ ಮಾಡೋಕ್ಕೆ ಸಂಘಟನೆಗಳಿಗೆ ಬೆಂಬಲ ಕೊಡೋಕ್ಕೆ ಮನ ಮನ ಸಪೋರ್ಟ್ ಕೊಡಬೇಕು ಇವೆಲ್ಲ ಮಾಡ್ಕೊಂಡು ನಾವು ಬರ್ತಾ ಇರೋದು ಇದ್ರ ಮಧ್ಯೆನೂ ಕಲ್ಟ್ರು ಕಾಕ್ಟ್ರು ಒಬ್ಬೊಬ್ರು ಇರ್ತಾರೆ ಎಲ್ಲ ನಿಮಗೂ ಗೊತ್ತಿರೋ ಸತ್ಯನೇ ಅದು ನಾನೇನು ಸುಳ್ಳು ಮಾತಾಡೋಲ್ಲ ಅಥವಾ ಇನ್ನೇನೋ ನಾನೇನೋ ನಾನು ಸಮರ್ಥನೆ ಮಾಡ್ಬೇಕು ಹೋಗೋಲ್ಲ ನಾನು ಒಂದು ವ್ಯಕ್ತಿಗೋಸ್ಕರ ಅದನ್ನು ಹೇಳಿದೆ ಪರ್ಟಿಕ್ಯುಲರ್ ಅದು ಈಗೂ ಆ ಮಾತು ಬರ್ತಾ ಇದ್ದೀನಿ ಅದ್ರಲ್ಲಿ ನಾನೇನು ಮಾತಾಡಿಯಲ್ಲ ಆದರೆ ನಾನು ಗೆದ್ಲಿಗೇರೆಯವ್ರ ವಿಚಾರವೂ ಮಾತಾಡಲಿಲ್ಲ ಗೆದ್ಲಿಗೇರೆಯವರು ಅವ್ರ ಸಭೆ ಸೇರಿದಂಥ ಸಂದರ್ಭದಲ್ಲಿ ನಾನೇ ಅವ್ರಿಗೆ ಸಂದಮ್ಮವ್ರಿಗೆಲ್ಲ ಮಾತಾಡಿದೆ ಏನು ಸಮಸ್ಯೆ ಆಗಿದೆ ನನಗೆ ಚರ್ಚೆ ಮಾಡುವ ಬನ್ನಿ ಏನಾದರೂ ಅದರಿಂದ ಸಮಸ್ಯೆ ಆಗುತ್ತೆ ಬನ್ನಿ ನೀವು ಚರ್ಚೆ ಮಾಡೋ ನೀವು ಅಲ್ಲಿ ಸಭೆ ಸೇರ್ಕೊಂಡು ಏನೋ ಮಾತಾಡೋದ್ರಿಂದ ಏನೋ ಅದಕ್ಕೆ ಅದಕ್ಕೆ ಸೊಲ್ಯೂಷನ್ ಸಿಗಲ್ಲ ಅಂದರೆ ಅವರು ನನ್ನ ಊರಲ್ಲಿ ಇರೋಲ್ಲ ಬಂದ ಮೇಲೆ ಮಾತಾಡೋಣ ಸೇರಿ ಅಂತ ಅವ್ರೆಲ್ಲ ಮಾತಾಡಿದ್ದೆ ನಾನು ಹಂಗೆ ಸುಮ್ಮನೆ ಯಾರೋ ಹೊರ ಹೊರಟ ಮಾಡೋದು ಎಲ್ಲರದು ಅಕ್ಕಿರ್ತದೆ ಅದು ನ್ಯಾಯ ಮಾಡೋ ನಾನೇನು ಅದನ್ನ ನಾವು ಕ್ವಶನ್ ಮಾಡೋಲ್ಲ ನಾನು ಅವರು ಅಂಥ ವಿಚಾರ ತಿನ್ನ ತಕ್ಷಣ ನಾನು ಅವ್ರಿಗೆ ಮಾತಾಡಿದೆ ಬನ್ನಿ ಚರ್ಚೆ ಮಾಡುವ ಆಗು ಹೋಗು ಬಗ್ಗೆ ಮುಂದಿನ ನಿರ್ಧಾರ ನೋಡೋಣ ಆಮೇಲೆ ಸೊಪ್ಪು ಸ್ಥಿ ಸೊಪ್ಪು ಅಧ್ಯಯನ ಮಾಡಿ ನೋಡುವ ಅಂತ ಹೇಳಿದೆ ಅವ್ರಲ್ಲಿ ಅವ್ರಿಗೆ ಅವ್ರು ಹೇಳೋ ಪ್ರಕಾರ ನೀವು ಮಾಧ್ಯಮದವರ ಯಾರೋ ಮಿಸ್ಗೈಡ್ ಮಾಡಿದ ಈ ಯಾರೋ ಈ ವಿರುದ್ಧ ಮಾಡ್ತಾವ್ರೆ ಮಾತಾಡೋದಷ್ಟು ಅಂತ ನಿಮ್ಮ ಕೇಳುದು ಆಯ್ತಾ ಅದ್ರ ಮಧ್ಯೆ ಇನ್ಯಾವ್ದು ಪ್ರತ್ಯೇಕ ಪರ್ಟಿಕ್ಯುಲರ್ ವ್ಯಕ್ತಿ ನೇಮ್ ಬಂದಾಗ ನಾ ವ್ಯಕ್ತಿ ಬಗ್ಗೆ ಹೇಳದೆ ಯಾರೋ ನಿಮ್ ಗೊತ್ತಿರ್ತದೆ ಅದನ್ನ ಯಾಕೆ ನಾವು ನಮ್ಮಿಂದ ಯೆತೋರ್ ಬಗ್ಗೆ ಹೆಸರು ಹೇಳಿ ಯಾಕೆ ನಮ್ಮ ಬಾಯ್ ಏಣಿ ಸರ್ ಸರ್. ಒತ್ತಾರೆ ಈಗ ನಿಮ್ಮ ಸಂಘಟನೆ ಅವರ ವಿರುದ್ಧವಾಗಿ ನಾನು ಮಾತಾಡ್ಲಿಲ್ಲ. ನಾವೆಲ್ಲರಗೂ ಪರವಾಗಿ ಕೆಲಸ ಮಾಡುತ್ತಿರೋದು. ನಾನೇನ ಅವ್ರ ವಿರುದ್ಧವಾಗಿ ಒತ್ತಾರೆ ನಿಮ್ಮ ಫ್ಯಾಶನ್ ಇಷ್ಟೇ ಈಗ. ಹೇಳಿದಂಗೆ ಆದ್ರೆ ಏನಾದ್ರೂ ಓವರ್ಆಲ್ ಆಕ ನಿಮ್ಮメディアದರು ಎಲ್ಲರನ್ನ ಸೇಫ್ ಪಂಚಾಯಿತಿ ಇದು ಒಂಪ್ಲಿಕ್ ಪಂಚಾಯಿತಿ ನಿಮ್ಮ ಮಾಧ್ಯಮದಲ್ಲಿ ಆತರ ಅವ್ರಿಗೆ ಬಿಂಬಿಸ್ಬಿಟ್ಟಿದ್ವಿ ಅವ್ರಿಗೆ ಒಂದ್ ತಪ್ಪು ಗಿರಿ ಆದಾಗ ಅವ್ರ ಸಭೆ ಮಾಡಿದ್ರು ಗಮನಕ್ಕೆ ಬಂತು ಅದೇನೋ ಅವ್ರೇನ್ ನನ್ನ ವಿರುದ್ಧ ಮಾತಾಡಿರಲ್ಲ ಸಭೆಯಲ್ಲಿ ಇನ್ನೊಂದ್ ಮಾಡಿರಲಿಲ್ಲ ಇಲ್ಲ ನಮ್ಗೆ ಅವಶ್ಯಕತೆ ಇಲ್ಲ ಅನ್ನೋ ತರ ಚರ್ಚೆ ಆಯ್ತಲ್ಲ ನಾನು ಅದನ್ನ ಕೇಳಿದೆ ನನ್ನ ಹತ್ರ ಬನ್ನಿ ನಾನೇ ಬರ್ತೀನಿ ಅಲ್ಲಿಗೆ ಊರಿಂದ ಬಂದ್ಮೇಲೆ ಸೇರಿ ಚರ್ಚೆ ಮಾಡುವ ಅದರಿಂದ ಯಾರ್ಗ ಅನಾನುಕೂಲ ಆಗ್ತದೆ ಏನು ಅಂತ ಚರ್ಚೆ ಮಾಡುವ ಅದ್ರು ಬಟ್ ನೀವು ನೀವೇ ಸೇರ್ಕೊಂಡು ಒಬ್ರಿಗೊಬ್ರು ಸೃಷ್ಟಿ ಆಗೋದು ಬೇಡ ಈ ತಪ್ಪು ಗ್ರಹವಿ